ಯೆರೆಮೀಯನ ಪುಸ್ತಕ 9ನೇ ಅಧ್ಯಾಯ 1ನೇ ವಚನ. ನನ್ನ ಜನರಲ್ಲಿ ಹತರಾದವರ ಕುರಿತಾಗಿ ನಾನು ಹಗಲು ಇರುಳು ಕಣ್ಣೀರು ಸುರಿಸುತ್ತಿರುವಾಗ ನನ್ನ ತಲೆ ಜಲಮಯವಾಗಿಯೂ ನನ್ನ ನೇತ್ರಗಳು ಕಣ್ಣೀರಿನ ಬುಗ್ಗೆಯಾಗಿಯೂ ಇದ್ದರೆ ಎಷ್ಟೋ ಲೇಸು. ಅಯ್ಯೋ, ನನ್ನ ಪ್ರಜೆಗಳು, ದೇವರು ಪ್ರೀತಿಸಿದ ಪ್ರಜೆಗಳು, ದೇವರು ಸೃಷ್ಟಿಸಿರುವ ಪ್ರಜೆಗಳು ನಶಿಸಿ ಹೋಗ್ತಿದಾರಲ್ಲವೇ, ನಾಶನವಾಗಿ ಹೋಗ್ತಿದಾರಲ್ಲವೇ? ಅವರನ್ನು ನೋಡಿದಾಗ ನನ್ನ ಕಣ್ಣುಗಳು ಕಣ್ಣೀರಿನ ಬುಗ್ಗೆಯಾಗಲಿ. ಯೆರೆಮೀಯನನ್ನು ನೋಡಿ ಏನ್ ಹೇಳ್ತಾರೆ ಗೊತ್ತಾ? ಕಣ್ಣೀರಿನ ಪ್ರವಾದಿ ಎಂದು ಕರೆಯಲಾಯಿತು. ಕೇಳಿ ಸಹೋದರ ಸಹೋದರಿಯರೇ, ಎಲ್ಲಾ ಪ್ರಾರ್ಥನೆಗಳಿಗಿಂತಲೂ ಬಹುಶಕ್ತಿಯುಳ್ಳ ಪ್ರಾರ್ಥನೆ ಕಣ್ಣೀರಿನ ಪ್ರಾರ್ಥನೆಯಾಗಿದೆ. ಬೇರೆ ಎಲ್ಲಾ ಹೃದಯಕ್ಕಿಂತಲೂ ದೇವರಿಗೆ ಬಹು ಇಷ್ಟವಾದ ಹೃದಯವು ಕುಗ್ಗಿದ ಜಜ್ಜಿದ ಹೃದಯವಾಗಿದೆ. ಕರೆಯಿರಿ, ಅಂಥವರನ್ನು ಕರೆಯಬೇಕಂತೆ. ಯಾರನ್ನು? 17ನೇ ವಚನ. ಸೇನಾಧೀಶ್ವರನಾದ ಯೆಹೋವನು ಇಲ್ಲಿ ಹೇಳುತ್ತಾ ಇದ್ದಾರೆ, ನಿಮ್ಮ ಸಂಗತಿಯನ್ನು ಯೋಚಿಸಿರಿ, ರೋದನ ಗಾಯಕಿಯರನ್ನು ಕರೆಯಿಸಿರಿ, ಅವರು ಬರಲಿ. ನಾನು ಕೂಡ ಮಾಡೋದು ಅದೇ. ಪ್ರತಿ ಸಾರಿ ನಾನು ಕರೆ ಕೊಡೋದು ಅದಕ್ಕಾಗಿಯೇ. ಬನ್ನಿರಿ, ಪ್ರಾರ್ಥನೆ ಮಾಡುವವರೆಲ್ಲರೂ ಸೇರಿ ಪ್ರಾರ್ಥನೆ ಮಾಡೋಣ ಬನ್ನಿ. 12,000 ಮಂದಿ ಪ್ರಾರ್ಥನೆ ಮಾಡುವ ಒಂದು ಸೈನ್ಯವನ್ನು ನಾನು ತಯಾರು ಮಾಡಬೇಕೆಂದು ಬಯಸುತ್ತಿದ್ದೇನೆ. ನಿಮ್ಮಲ್ಲಿ ಎಷ್ಟು ಜನ ಅದರಲ್ಲಿ ಜಾಯಿನ್ ಆಗ್ತೀರಿ? ಕೈ ತೋರಿಸುವಿರಾ? ಈ ಸೈನ್ಯವು ಲೋಕ ಸಂಬಂಧವಾದ ಸೈನ್ಯವಲ್ಲ. ಈ ಸೈನ್ಯವು ಸೈತಾನನೊಂದಿಗೆ ಹೋರಾಡುವಂತಹ ಸೈನ್ಯವಾಗಿರುತ್ತೆ, ಪ್ರಾರ್ಥನೆಯಲ್ಲಿ ಹೋರಾಡುವಂತಹ ಸೈನ್ಯವಾಗಿರುತ್ತೆ. ಉಪವಾಸವಿದ್ದು ಪ್ರಾರ್ಥನೆ ಮಾಡುತ್ತಾ ಹೋರಾಡುವ ಒಂದು ಸೈನ್ಯವನ್ನು ನಾನು ತಯಾರು ಮಾಡಬೇಕೆಂದು ಆಶಿಸುತ್ತಾ ಇದ್ದೇನೆ. ನಿಮ್ಮಲ್ಲಿ ಎಷ್ಟು ಜನ ಮಾತು ಕೊಡ್ತೀರಿ? ನಾವು ಕೂಡ ನಿಮ್ಮೊಂದಿಗೆ ಸೇರಿ ಸಭೆಯ ಕ್ಷೇಮಕ್ಕೋಸ್ಕರ, ನಮ್ಮ ಕುಟುಂಬ ಮಕ್ಕಳ ಕ್ಷೇಮಕ್ಕೋಸ್ಕರ ಮತ್ತು ಅವರ ಭವಿಷ್ಯಕ್ಕೋಸ್ಕರ, ನಮ್ಮ ಸಭೆಯಲ್ಲಿರುವಂತಹ ಯವನಸ್ಥರಿಗೋಸ್ಕರ, ಅವರಿಗೆ ಒಳ್ಳೆ ಭವಿಷ್ಯ, ರಕ್ಷಣೆ ಸಿಗುವ ಹಾಗೆ, ಅವರು ರಕ್ಷಣೆ ಹೊಂದುವ ಹಾಗೆ ನಿಮ್ಮೊಂದಿಗೆ ನಾವು ಕೂಡ ಪ್ರಾರ್ಥಿಸುವ ಸೈನ್ಯವಾಗಿರುತ್ತೇವೆ ಎನ್ನುವವರು ಕೈ ತೋರಿಸುವಿರಾ? Yes, yes, yes. ದೇವರು ಹೇಳ್ತಾರೆ, ಕರೆಯಿರಿ, ಸಮಕೂಡಿಸಿರಿ, ಪ್ರಾರ್ಥಿಸುವವರನ್ನು ಸಮಕೂಡಿಸಿರಿ, ಕಣ್ಣೀರು ಸುರಿಸಿ ಪ್ರಾರ್ಥಿಸುವವರನ್ನು ಸಮಕೂಡಿಸಿರಿ. ಏನಂತ ಇದೆ ಬೈಬಲ್ನಲ್ಲಿ? ಸೇನಾಧೀಶ್ವರನಾದ ಯೆಹೋವನು ಇಂತೆನ್ನುತ್ತಾನೆ. ಆತನು ಏನ್ ಹೇಳ್ತಿದ್ದಾನೆ? ರೋದನೆ ಮಾಡುವ ಸ್ತ್ರೀಯರನ್ನು ಕಂಡುಕೊಳ್ಳಿರಿ, ಕಣ್ಣೀರಿನಿಂದ ಅಳುವಂಥವರನ್ನು ಕಂಡುಕೊಳ್ಳಿರಿ, ಅವರನ್ನು ಕರೆಯಿಸಿರಿ. ನಮ್ಮ ಕಣ್ಣುಗಳು ಕಣ್ಣೀರು ಸುರಿಸುವ ಹಾಗೆಯೂ ನಮ್ಮ ಕಣ್ಣು ರೆಪ್ಪೆಯೊಳಗಿಂದ ನೀರು ಉಕ್ಕುವಂತೆಯೂ ಅವರು ತ್ವರೆಪಟ್ಟು ನಮಗೋಸ್ಕರ ರೋದನೆಯ ಧ್ವನಿ ಮಾಡಲಿ. 20ನೇ ವಚನ.
ಸ್ತ್ರೀಯರೇ, ಯೆಹೋವನ ನುಡಿಯನ್ನು ಕೇಳಿರಿ, ನೀವು ಕಿವಿಗೊಟ್ಟು ಆತನ ಬಾಯಿಯ ಮಾತನ್ನು ಕೇಳಿರಿ. ನಿಮ್ಮ ಹೆಣ್ಣು ಮಕ್ಕಳಿಗೂ ಏನ್ ಕಲಿಸಬೇಕಂತೆ? ಅಡುಗೆ ಹೇಗೆ ಮಾಡಬೇಕೆಂದು ಕಲಿಸಿರಿ, ಬಟ್ಟೆ ಹೇಗೆ ಉಟ್ಕೊಳ್ಬೇಕೆಂದು ಕಲಿಸಿರಿ ಅಂತ ಇದೆಯಾ? ಏನನ್ನು ಕಲಿಸಬೇಕಂತೆ? ನೋಡಿರಿ ಏನಿದೆ ಬೈಬಲ್ನಲ್ಲಿ. ನಿಮ್ಮ ಹೆಣ್ಣು ಮಕ್ಕಳಿಗೂ ರೋದನೆ ಮಾಡುವುದನ್ನು ಕಲಿಸಿರಿ, ಒಬ್ಬರಿಗೋಸ್ಕರ ಒಬ್ಬರು ಶೋಕಗೀತವನ್ನು ಅಭ್ಯಾಸ ಮಾಡಲಿ. ಎದಕ್ಕಾಗಿ? ಬೀದಿಗಳಲ್ಲಿ ಮಕ್ಕಳು ಇಲ್ಲದಂತೆಯೂ ಚೌಕಗಳಲ್ಲಿ ಯುವಕರು ಇಲ್ಲದ ಹಾಗೆಯೂ ಅವರನ್ನು ನಾಶನ ಮಾಡುವುದಕ್ಕಾಗಿ ಮೃತ್ಯುವು ನಮ್ಮ ಕಿಟಕಿಗಳ ಮೇಲೆ ಹತ್ತಿದೆ, ನಮ್ಮ ನಗರಗಳೊಳಗೆ ಪ್ರವೇಶಿಸಿದೆ. ಅಯ್ಯೋ, ಮರಣ ಬರುತ್ತಾ ಇದೆ, ನಾಶನವು ಬರ್ತಾ ಇದೆ, ನರಕವು ಕಾದು ಕುಳಿತುಕೊಂಡಿದೆ. ಕರೆಯಿಸಿರಿ. ನಮ್ಮ ಹಸು ಮಕ್ಕಳನ್ನು, ಯವನ ಮಕ್ಕಳನ್ನು ನುಂಗಿ ಬಿಡುವುದಕ್ಕಾಗಿ ಮರಣವು ಹೊಂಚು ಹಾಕಿಕೊಂಡಿದೆ, ನಾಶನವು ಹೊಂಚು ಹಾಕಿಕೊಂಡಿದೆ, ನರಕವು ಹೊಂಚು ಹಾಕಿಕೊಂಡಿದೆ. ಬನ್ನಿರಿ, ಅವರ ಕ್ಷೇಮಕ್ಕೋಸ್ಕರ, ಅವರ ರಕ್ಷಣೆಗೋಸ್ಕರ ಕಣ್ಣೀರು ಸುರಿಸಿ ಪ್ರಾರ್ಥನೆ ಮಾಡುವವರನ್ನು ಆಹ್ವಾನಿಸಿರಿ, ರೋಧಿಸುವುದನ್ನು ಕಲಿಸಿರಿ ಎಂದು ಅದನ್ನೇ ತಾನೇ ದೇವರು ಹೇಳೋದು. ಕಣ್ಣೀರು ಸುರಿಸಿ ಪ್ರಾರ್ಥಿಸುವಂತಹ ಒಂದು ಸೈನ್ಯವು ನಮ್ಮ ಸಭೆಗಳಲ್ಲಿ ಈ ದಿನ ಬೇಕು. ನಶಿಸಿ ಹೋಗುತ್ತಿರುವ, ನಾಶವಾಗುತ್ತಿರುವ, ಸೈತಾನನಿಂದ ಬಂಧಿಸಲ್ಪಡುತ್ತಿರುವ ಯೌವನ ಮಕ್ಕಳನ್ನು ಬಿಡಿಸುವಂತಹ ಒಂದು ಸೈನ್ಯ ಬೇಕು. ಅಂತಹ ಸೈನ್ಯ ಬೆಳೆದು ಬರಬೇಕೆಂದು ದೇವರು ಬಯಸುತ್ತಿದ್ದಾರೆ. ನೋಡಿರಿ, ಒಂದು ಸಾರಿ ಹಸು ಕೂಸುಗಳನ್ನು, ಯವನಸ್ಥರನ್ನು ನಾಶನ ಮಾಡುವುದಕ್ಕಾಗಿ ಮರಣವು ಕಿಟಕಿಗಳೊಳಗಿಂದ ಮನೆಯೊಳಗೆ ತೂರಿಕೊಂಡು ಬರುತ್ತಿದೆ, ಬೀದಿಗಳೊಳಗೆ ಬರುತ್ತಾ ಇದೆ, ನಗರಗಳೊಳಗೆ ಪ್ರವೇಶಿಸುತ್ತಿದೆ. ಆ ಮರಣದಿಂದ ತಪ್ಪಿಸಲ್ಪಡುವ ಹಾಗೆ ಯವನಸ್ಥರಿಗೋಸ್ಕರ, ಯವನ ಮಕ್ಕಳಿಗೋಸ್ಕರ ಕಣ್ಣೀರು ಸುರಿಸಿ ಪ್ರಾರ್ಥಿಸುವವರನ್ನು ಕರೆಯಿಸಿರಿ. ಏನಾಗುತ್ತೆ ಕಣ್ಣೀರು ಸುರಿಸಿ ಪ್ರಾರ್ಥನೆ ಮಾಡುವಾಗ? ಒಂದು ದಿನ DL Moody England ದೇಶಕ್ಕೆ ವಾಕ್ಯ ಸಾರುವುದಕ್ಕಾಗಿ ಬರುತ್ತಾರೆ. ಆ ಮೀಟಿಂಗ್ಸ್ನಲ್ಲಿ ದೇವರ ವಾಕ್ಯ ಸಾರುತ್ತಾ ಇರುವಾಗ ತನ್ನ ಜೀವಿತದಲ್ಲಿ ಯಾವತ್ತೂ ಎಂದಿಗೂ ಕಾಣದೇ ಇರುವಂತಹ ಒಂದು ದೊಡ್ಡ ರಕ್ಷಣೆಯ ಕಾರ್ಯವನ್ನು, ಅಂದರೆ ಅನೇಕರು ತಮ್ಮ ಎದೆ ಬಡಿದುಕೊಳ್ಳುತ್ತಾ, ಅಳುತ್ತಾ, ಪಶ್ಚಾತ್ತಾಪ ಪಡುತ್ತಾ ಕ್ರಿಸ್ತನನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸುವುದನ್ನು ಅವರು ನೋಡ್ತಾರೆ. ಅವರು ಎಲ್ಲೇ ಹೋದರೂ ಅನೇಕರು ರಕ್ಷಣೆ ಹೊಂದುವುದನ್ನು ನೋಡುತ್ತಾರೆ. ಆದ್ರೆ ಇಂಗ್ಲೆಂಡ್ನಲ್ಲಿ ಅವರು ನೋಡಿದ ದೃಶ್ಯ ಮಾತ್ರ ಎಲ್ಲಿಯೂ ಕೂಡ ನೋಡಲಿಲ್ಲ. ಅಷ್ಟೊಂದು ಜನ ಎದೆ ಬಡಿದುಕೊಳ್ಳುತ್ತಾ, ಅಳುತ್ತಾ, ಕಣ್ಣೀರು ಸುರಿಸುತ್ತಾ, ಪಶ್ಚಾತ್ತಾಪ ಪಡುತ್ತಾ ಕ್ರಿಸ್ತನನ್ನು ನೂರಾರು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ರಕ್ಷಕನನ್ನು ಅಂಗೀಕರಿಸುತ್ತಾ ಇದ್ರು. ಯವನಸ್ಥರು ಪಶ್ಚಾತ್ತಾಪ ಪಡುತ್ತಾ ಇದ್ರು. DL Moody ಅವರು ಆ ದೃಶ್ಯವನ್ನು ನೋಡಿ ಆ ಮೀಟಿಂಗ್ಸ್ ಮುಗಿದ ನಂತರ ಒಂದು ಪ್ರಶ್ನೆ ಕೇಳಿದ್ರು, ಅವ್ರು ಎಲ್ಲಿದ್ದಾರೆಂದು ಕಂಡುಕೊಳ್ಳಿರಿ. ಯಾರೆಂದು ಕೇಳಿದಾಗ, ನನಗೋಸ್ಕರ, ನಾನು ಮಾಡುತ್ತಿರುವ ಸೇವೆಗೋಸ್ಕರ ನಾನು ಪ್ರಕಟಿಸುವ ವಾಕ್ಯಕ್ಕೋಸ್ಕರ ಕಣ್ಣೀರು ಸುರಿಸಿ ಪ್ರಾರ್ಥನೆ ಮಾಡುವಂಥವರು ಈ ದೇಶದಲ್ಲಿ ಎಲ್ಲಿದ್ದಾರೆ ಎಂದು ಸ್ವಲ್ಪ ಕಂಡುಕೊಳ್ಳಿರಿ ಅಂದ್ರು. ಹಾಗೆ ಹುಡುಕುವ ಪ್ರಯತ್ನದಲ್ಲಿ ಇಬ್ಬರು ಅಕ್ಕ ತಂಗಿಯಂದಿರು ಸಿಕ್ಕಿದ್ರು. ಡಿ.ಎಲ್. ಮೋಡಿ ಎನ್ನುವ ಭಕ್ತನು ದೊಡ್ಡ ಸೇವೆ ಮಾಡ್ತಿದ್ದಾರೆಂದು, ದೊಡ್ಡ ಸುವಾರ್ತಿಕರಾಗಿದ್ದಾರೆಂದು, ಅವರು ಸಾರುತ್ತಿರುವ ವಾಕ್ಯ ಕೇಳಿ ಅನೇಕರು ರಕ್ಷಣೆ ಹೊಂದುತ್ತಿದ್ದಾರೆಂದು ತಿಳಿದುಕೊಂಡಿರುವ ಈ ಅಕ್ಕ ತಂಗಿಯಂದಿರು ಪ್ರಾರ್ಥಿಸ್ತಾ ಇದ್ರು. ಒಬ್ಬ ಅಕ್ಕಳ ಆರೋಗ್ಯ ಸರಿಯಿಲ್ಲದೆ ಮಂಚ ಹಿಡಿದಿದ್ದಳು. ಅವಳ ತಂಗಿಯನ್ನು ಅವಳ ಸೇವೆ ಆರೈಕೆ ಮಾಡುತ್ತಾ ಇದ್ದಳು. ಇವರು ಮಾಡಬೇಕಾದ ಸೇವೆ ಅಂತೂ ಈ ಲೋಕದಲ್ಲಿ ಯಾವುದೂ ಇಲ್ಲ. ಅವರಿಬ್ಬರು ಡಿ.ಎಲ್. ಮೂಡಿ ಅವರ ಬಗ್ಗೆ ಕೇಳಿದ್ರಂತೆ, ದೊಡ್ಡ ಸುವಾರ್ತಿಕರು, ದೊಡ್ಡ ಸೇವಕರು ಆಗಿದ್ದಾರೆ ಎಂದು. ಆ ಅಕ್ಕ ತಂಗಿ ಇಬ್ರು ಸೇರಿ ಅದೇ ಮನೆಯಲ್ಲಿ ಎಷ್ಟೋ ವರ್ಷಗಳಿಂದ ಕಣ್ಣೀರು ಸುರಿಸಿ ಪ್ರಾರ್ಥನೆ ಮಾಡುತ್ತಾ ಬಂದ್ರಂತೆ. ಏನೆಂದು ಗೊತ್ತಾ? ಏಸಯ್ಯ, ಡಿ.ಎಲ್. ಮೂಡಿ ಎಂಬ ಒಬ್ಬ ಭಕ್ತನನ್ನು ನಮ್ಮ ದೇಶಕ್ಕೆ ಕರೆತನ್ನಿರಿ. ನಮ್ಮ ದೇಶದಲ್ಲಿ ನಶಿಸಿ ಹೋಗುವ ಯವನಸ್ಥರು ಬಹಳಷ್ಟು ಜನ ಇದ್ದಾರೆ. ನರಕಕ್ಕೆ ಹೋಗಲು ಸಿದ್ಧರಾಗುವಂತವರು ಬಹಳಷ್ಟು ಜನ ಇದ್ದಾರೆ. ಆ ಸೇವಕರು ಇಲ್ಲಿಗೆ ಬಂದು ವಾಕ್ಯ ಸಾರಿದ ಹೊರತು, ಅವರ ಬಾಯಿಯಲ್ಲಿ ನೀವಿಟ್ಟಿರುವಂತಹ ಆ ಬಲವಾದ ವಾಕ್ಯ ಇವರು ಕೇಳಿದ ಹೊರತು ರಕ್ಷಿಸಲ್ಪಡುವುದಿಲ್ಲ. ದೇವರೇ, ದಯವಿಟ್ಟು ಡಿ.ಎಲ್. ಮೂಡಿ ಅವರನ್ನು ನಮ್ಮ ದೇಶಕ್ಕೆ ಕರೆತನ್ನಿರಿ. ಡಿ.ಎಲ್. ಮೂಡಿ ಅವರು ಸಾರುವ ವಾಕ್ಯ ಕೇಳಿ ಅನೇಕ ಲಕ್ಷಾಂತರ ಜನರು ಇಲ್ಲವೇ ಸಾವಿರಾರು ನೂರಾರು ಜನ ರಕ್ಷಣೆಯ ಮಾರ್ಗಕ್ಕೆ ಬರ್ತಾರೆ, ದೊಡ್ಡ ಕಾರ್ಯ ಮಾಡಿರಿ ಎಂದು ಹೀಗೆ ಎಷ್ಟೋ ವರ್ಷಗಳಿಂದ ಮಂಚ ಹಿಡಿದಿರುವ ಅಕ್ಕ, ಸೇವೆ ಮಾಡ್ತಿರುವ ತಂಗಿ, ಇವರಿಬ್ಬರು ಸೇರಿ ಮಾಡಿದ್ದೇನೆಂದರೆ ಕಣ್ಣೀರಿನಿಂದ ಪ್ರಾರ್ಥಿಸಿದ್ರು. ಆ ವಿಷಯವನ್ನು ತಿಳಿದುಕೊಂಡಂತಹ ಡಿ.ಎಲ್. ಮೂಡಿ ತನ್ನ ಡೈರಿಯಲ್ಲಿ ಬರೆದುಕೊಂಡಿದ್ದಾರೆ. ಏನೆಂದು ಗೊತ್ತಾ? ಕಣ್ಣೀರಿನಿಂದ ಪ್ರಾರ್ಥಿಸುವಂಥವರ ಪ್ರಾರ್ಥನೆಯ ಫಲಿತಾಂಶ ಹೇಗಿರುತ್ತೆ ಎಂದು ಈ ದಿನ ನನ್ನ ಜೀವಿತದಲ್ಲಿ ನಾನು ನೋಡಿದ್ದೇನೆ. ಇಬ್ಬರು ಸಹೋದರಿಯರು ನನಗೋಸ್ಕರ ಕಣ್ಣೀರು ಸುರಿಸಿ ಪ್ರಾರ್ಥಿಸುವುದು, ಇಬ್ಬರು ಸಹೋದರಿಯರು ನಾನು ಸಾರುತ್ತಿರುವ ವಾಕ್ಯದ ಮೂಲಕ ಅನೇಕರು ರಕ್ಷಣೆ ಹೊಂದಬೇಕೆಂದು ಪ್ರಾರ್ಥಿಸುವವರಾಗಿದ್ರು. ಅವರ ಪ್ರಾರ್ಥನೆಯ ಫಲಿತಾಂಶ ಎಷ್ಟು ದೊಡ್ಡದಾಗಿರುತ್ತೆ ಎಂದು ಇಂಗ್ಲೆಂಡ್ ದೇಶದಲ್ಲಿ ನೋಡಿದ್ದೇನೆ ಎಂದು ಬರ್ಕೊಂಡ್ರು. ಕೇಳಿ ಸಹೋದರ ಸಹೋದರಿಯರೇ, ದೀನ ಸೇವಕನಾದ ನಾನು ವಾಕ್ಯ ಸಾರುತ್ತಾ ಇರುವಾಗ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡುವಂತಹ ವೀರರು ನಮ್ಮ ಸಭೆಯಲ್ಲಿಯೂ ಎದ್ದೇಳಬೇಕು. ನಿಮಗೆ ಗೊತ್ತಿದೆಯೋ ಇಲ್ಲವೋ, ಭಾನುವಾರ ದೇವರ ವಾಕ್ಯವನ್ನು ನಾನು ಸಾರುತ್ತಿರುವಾಗ ನನ್ನ ಹಿಂದೆ ಇರುವಂತಹ ಹಾಲ್ನಲ್ಲಿ ಎಷ್ಟೋ ಜನ ಹೋಗಿ ಮೊಳಕಾಲೂರಿದವರಾಗಿ ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ಆ ವಿಷಯ ನಿಮಗೆ ಗೊತ್ತಾ? ಪ್ರತಿ ಭಾನುವಾರ ಹೀಗೆ ನಾನು ವಾಕ್ಯ ಸಾರುತ್ತಿರುವ ಸಮಯದಲ್ಲಿ ಆ ವಾಕ್ಯ ಅನೇಕ ಜನರ ಜೀವಿತದಲ್ಲಿ ಫಲಿಸಬೇಕು ಎಂಬುದಾಗಿ ಅನೇಕ ಜನರು ಹಿಂದೆ ಹೋಗಿ ಪ್ರಾರ್ಥನೆ ಮಾಡ್ತಾರೆ, ಮೊಳಕಾಲೂರಿದವರಾಗಿ ಪ್ರಾರ್ಥನೆ ಮಾಡ್ತಾರೆ. ದೇವರೇ, ನಮ್ಮ ದೈವ ಸೇವಕರು ಸಾರುತ್ತಿರುವ ವಾಕ್ಯ ಅನೇಕ ಜನರನ್ನು ಪ್ರಭಾವ ಬೀರುವಂತೆ ರಕ್ಷಣೆಯ ಕಾರ್ಯ ನಡೆಸಿರಿ ಎಂದು ಪ್ರಾರ್ಥಿಸ್ತಾರೆ. ಅಂತಹ ಪ್ರಾರ್ಥನೆ ಸೈನ್ಯ ಇನ್ನು ಅನೇಕ ಜನರು ಎದ್ದೇಳಬೇಕು. ಆ ದಿನ ದೇವರು ಹೇಳ್ತಾರೆ, ಕರೆಯಿಸಿರಿ, ಆಹ್ವಾನಿಸಿರಿ, ಬಾ ಅಂತ ಹೇಳಿರಿ. ಯಾರನ್ನು? ಕಣ್ಣೀರಿನಿಂದ ಪ್ರಾರ್ಥನೆ ಮಾಡುವಂತಹ ಕಣ್ಣೀರಿನ ಪ್ರಾರ್ಥನೆಯ ಯೋಧರನ್ನು ಕರೆಯಿಸಿರಿ. ನಿಮ್ಮ ಹೆಣ್ಣು ಮಕ್ಕಳಿಗೂ ಅಳುವುದನ್ನು ಕಲಿಸಿರಿ, ಕಣ್ಣೀರು ಸುರಿಸಿ ಪ್ರಾರ್ಥಿಸುವುದನ್ನು ಕಲಿಸಿರಿ. ನಿಮ್ಮ ಮಕ್ಕಳಿಗೆ ಕಣ್ಣೀರಿನಿಂದ ಪ್ರಾರ್ಥಿಸುವುದನ್ನು ಕಲಿಸಿರಿ. ಸಾಧಾರಣವಾಗಿ ಗಂಡಸರು ಉದ್ಯೋಗದ ನಿಮಿತ್ತವಾಗಿ ಅವರು ಕುಟುಂಬ ಪೋಷಣೆಗಾಗಿ ಉದ್ಯೋಗ ಮಾಡಬೇಕಾಗ್ತದೆ, ಹೊಲದಲ್ಲಿ ಕೆಲಸ ಮಾಡಬೇಕಾಗ್ತದೆ, ಕುಟುಂಬ ಪೋಷಣೆಗಾಗಿ ಅವರು ಹೊರಗಡೆ ಕೆಲಸ ಮಾಡಬೇಕಾಗ್ತದೆ. ಸ್ತ್ರೀಗೆ ದೇವರು ಕೊಟ್ಟಂತಹ ದೊಡ್ಡ ಜವಾಬ್ದಾರಿಕೆ ತನ್ನ ಕುಟುಂಬವನ್ನು ನಿರ್ಮಿಸಿಕೊಳ್ಳುವ ಜವಾಬ್ದಾರಿಕೆಯಾಗಿದೆ. ಮನೆ ಕೆಲಸ, ಅಡುಗೆ ಕೆಲಸ ಆದ ನಂತರ ಸ್ವಲ್ಪ ಸಮಯ ಸಿಗುತ್ತದೆ ಚೆನ್ನಾಗಿ ಸೀರಿಯಲ್ ನೋಡುವುದಕ್ಕಾಗಿ, ನೋಡೋದಕ್ಕಾಗಿ. ಯಾಕೆ ನಗ್ತಾ ಇದ್ದೀರಿ? ನಾನೇನಾದರೂ ತಪ್ಪು ಮಾತಾಡ್ತಿದ್ದೇನೋ? ಹೌದೋ ಇಲ್ಲವೋ ಕೇಳ್ತಿದ್ದೇನೆ ಸಹೋದರ ಸಹೋದರಿಯರೇ. ಯಾಕೆ ದೇವರು ಆ ದಿನ ಸ್ತ್ರೀಯರನ್ನು ಕರೆಯಿಸಿರಿ ಅನ್ನುತ್ತಾರೆ? ಆ ದಿನಗಳಲ್ಲಿ ಇಲ್ಲವೇ ಈ ದಿನಗಳಲ್ಲಿ ಇಲ್ಲವೇ ಯಾವುದೇ ದಿನಗಳಲ್ಲಾಗಲಿ ಅವರವರ ಜವಾಬ್ದಾರಿಕೆ ಅವರಿಗೆ ಕೊಟ್ಟಿದ್ದಾರೆ. ಸ್ತ್ರೀಗೇನೋ ಮನೆಯನ್ನು ನಿರ್ಮಿಸಿಕೊಳ್ಳುವ ಜವಾಬ್ದಾರಿಕೆ ಕೊಟ್ಟಿದ್ದಾರೆ, ಪುರುಷನಿಗೇನೋ ಕುಟುಂಬ ಪೋಷಿಸುವ ಜವಾಬ್ದಾರಿಕೆ ಕೊಟ್ಟಿದ್ದಾರೆ. ತನ್ನ ಕುಟುಂಬ ಕಟ್ಟಿಕೊಳ್ಳುವ ಪ್ರಕ್ರಿಯೆಯಲ್ಲಿ ಸ್ತ್ರೀಗೆ ಮತ್ತೊಂದು ಜವಾಬ್ದಾರಿಕೆ ಕೊಡ್ತಿದ್ದಾರೆ. ಅದೇನೆಂದರೆ ಕಣ್ಣೀರಿನಿಂದ ಪ್ರಾರ್ಥಿಸುವ ಜವಾಬ್ದಾರಿಕೆ. ನಶಿಸಿ ಹೋಗುತ್ತಿರುವ ಕುಟುಂಬವನ್ನು ರಕ್ಷಣೆಯೊಳಗೆ ಕಣ್ಣೀರಿನಿಂದ ಪ್ರಾರ್ಥಿಸಿ ನಡೆಸುವಂತಹ ಜವಾಬ್ದಾರಿಕೆ ದೇವರು ಕೊಡ್ತಿದ್ದಾರೆ. ನಮ್ಮಲ್ಲಿ ಎಷ್ಟು ಜನ ಆ ಜವಾಬ್ದಾರಿಕೆ ಸ್ವೀಕರಿಸುತ್ತೀರಿ? ಪ್ರತಿದಿನ ಒಂದು ಗಂಟೆಯಷ್ಟು ನಿಮ್ಮ ಸುತ್ತಲಿರುವ ಸಹೋದರಿಯರನ್ನು ಕೂಡಿಸಿ ಒಟ್ಟಿಗೆ ಪ್ರಾರ್ಥನೆ ಮಾಡುವಂಥದ್ದು, ಒಟ್ಟಿಗೆ ಕಣ್ಣೀರು ಸುರಿಸಿ ಪ್ರಾರ್ಥಿಸುವಂಥದ್ದು ಎಷ್ಟು ಜನರಿಗೆ ಅದು ಸಾಧ್ಯವಾಗ್ತದೆ? ನಿಮಗೆ ಟಿವಿ ಸೀರಿಯಲ್ ನೋಡಲು ಸಾಧ್ಯವಾಗ್ತಿರುವಾಗ ಪ್ರಾರ್ಥನೆ ಮಾಡಲು ಕೂಡ ಸಾಧ್ಯವಾಗ್ತದೆ. ಅಂದ್ರೆ ಎರಡು ಕೆಲಸ ಯಾವ ರೀತಿ ಮಾಡ್ಲಿಕ್ಕಾಗುತ್ತೆ ಬ್ರದರ್? ಎರಡು ಒಟ್ಟಿಗೆ ಮಾಡ ಅನ್ನುತ್ತಾ ಇಲ್ಲ, ಒಂದನ್ನು ಬಿಟ್ಟು ಇನ್ನೊಂದನ್ನು ಮಾಡಿ ಅನ್ನುತ್ತಿದ್ದೇನೆ. ಟಿವಿ ಸೀರಿಯಲ್ ನೋಡಲು ನಿಮಗೆ ಸಮಯವಿರುವಾಗ ಆ ಟಿವಿ ಆಫ್ ಮಾಡಿದ್ರಿ ಅಂದ್ಕೊಳ್ಳಿ, ನಿಮಗೆ ಸಮಯ ದೊರಕುತ್ತೆ ಪ್ರಾರ್ಥನೆ ಮಾಡುವುದಕ್ಕಾಗಿ. ಈ ದಿನ ನಮ್ಮ ಮಧ್ಯೆ ಯಾರಾದ್ರೂ ಇದ್ದೀರಾ? ನಾನು ಕೂಡ ಪ್ರತಿದಿನ ಸ್ವಲ್ಪ ಸಮಯವನ್ನು ಪ್ರಾರ್ಥನೆಗಾಗಿ ತೆಗೆದು ಕಣ್ಣೀರಿನಿಂದ ನಮ್ಮ ಸಭೆಯ ಕ್ಷೇಮಕ್ಕೋಸ್ಕರ, ಕಣ್ಣೀರಿನಿಂದ ನಮ್ಮ ಸೇವಕರ ಕ್ಷೇಮಕ್ಕೋಸ್ಕರ, ಸೇವೆ ಮಾಡುತ್ತಿರುವವರ ಕ್ಷೇಮಕ್ಕೋಸ್ಕರ, ನಮ್ಮ ಕುಟುಂಬ ಕ್ಷೇಮಕ್ಕೋಸ್ಕರ, ನಮ್ಮ ಮಕ್ಕಳ ಕ್ಷೇಮಕ್ಕೋಸ್ಕರ, ನಮ್ಮ ರಾಜ್ಯದ ಕ್ಷೇಮಕ್ಕೋಸ್ಕರ, ನಮ್ಮ ದೇಶ ಕ್ಷೇಮಕ್ಕೋಸ್ಕರ ನಾವು ಕೂಡ ಕಣ್ಣೀರಿನಿಂದ ಪ್ರಾರ್ಥಿಸುವ ಪ್ರಯತ್ನ ಮಾಡ್ತೇವೆ ಎನ್ನುವಂಥವ್ರು ಇರೋದಾದ್ರೆ ಒಮ್ಮೆ ಕೈ ಎತ್ತಿ ತೋರಿಸುವಿರಾ? ಸೈನ್ಯಕ್ಕೆ ಅಧಿಪತಿಯಾಗಿರುವ ಯೆಹೋವ ಹೇಳ್ತಿದ್ದಾರೆ ಏನೆಂದು? ಕರೆಯಿಸಿರಿ. ಯಾರನ್ನು ಕರೆಯಿಸಿರಿ ಅನ್ನುತ್ತಾರೆ? ರೋದನ ಗಾಯಕಿಯರನ್ನು ಕರೆಯಿಸಿರಿ, ಕಣ್ಣೀರು ಸುರಿಸುವವರನ್ನು ಕರೆಯಿಸಿರಿ.
ಹಾಗೆಯೇ ಒಬ್ಬರಿಗೋಸ್ಕರ ಒಬ್ಬರು ಕಣ್ಣೀರು ಸುರಿಸುವವರನ್ನು ಕರೆಯಿಸಿರಿ. ಹೇಗೆ ಕಣ್ಣೀರು ಸುರಿಸಬೇಕೆಂದು ಕರೆಯಿಸಿರಿ. ಯಾಕೆಂದರೆ ಹಸುಕೂಸುಗಳನ್ನು ನುಂಗಿ ಬಿಡುವುದಕ್ಕಾಗಿ, ಯವನಸ್ಥರನ್ನು ನಾಶನ ಮಾಡುವುದಕ್ಕಾಗಿ ಮರಣವು ತೂರಿಕೊಂಡು ಬರ್ತಿದೆ. ಕಿಟಕಿಗಳಿಂದ ಮನೆಯೊಳಗೆ, ಬೀದಿಗಳೊಳಗಿಂದ ನಗರಗಳೊಳಗೆ ತೂರಿಕೊಂಡು ಬರ್ತಿರುವ ಆ ಮರಣವನ್ನು ತಪ್ಪಿಸಲು, ಆ ಮರಣವೇ ನಿತ್ಯ ನರಕಾಗಿದೆ. ಅದರಿಂದ ನಮ್ಮ ಕುಟುಂಬವನ್ನು ಕಾಪಾಡಿಕೊಳ್ಳಬೇಕಾದರೆ, ಸಹೋದರ ಕೇಳು, ಸಹೋದರಿ ಕೇಳು, ಕಣ್ಣೀರಿನ ಪ್ರಾರ್ಥನೆ ಮಾತ್ರವೇ ನಿಮ್ಮ ಕುಟುಂಬ ರಕ್ಷಿಸುತ್ತದೆ ಎಂಬ ವಿಷಯವನ್ನು ಮರೆಯಬೇಡಿರಿ. ಯೇಸು ಕ್ರಿಸ್ತನು ಗೆತ್ಸೆಮನೆ ತೋಟದಲ್ಲಿ ಪ್ರಾರ್ಥನೆ ಮಾಡಿದ್ರು. ಆತನು ಪ್ರಾರ್ಥನೆ ಮಾಡುತ್ತಾ ಇರುವಾಗ ಆತನ ರಕ್ತ ಬೆವರಿನ ಬಿಂದುವಿನಂತೆ ಸುರಿದಿತಂತೆ. ಆತನು ಏನೆಂದು ಪ್ರಾರ್ಥಿಸಿದನು, ಹೇಗೆ ಪ್ರಾರ್ಥಿಸಿದನು ಎಂದು ಇಬ್ರಿಯರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, 7ನೇ ವಚನದಿಂದ. ಕ್ರಿಸ್ತನು ಭೂಲೋಕದಲ್ಲಿದ್ದಾಗ ಮಹಾ ರೋದನೆಯಿಂದಲೂ ಕಣ್ಣೀರಿನಿಂದಲೂ ತನ್ನನ್ನು ಮರಣದಿಂದ ತಪ್ಪಿಸಿ ಕಾಪಾಡುವಾತನಿಗೆ ಪ್ರಾರ್ಥನೆಯನ್ನು ವಿಜ್ಞಾಪನೆಗಳನ್ನು ಸಮರ್ಪಿಸಿದನು. ಏನ್ ಮಾಡಿದ್ರಂತೆ? ತನ್ನನ್ನು ರಕ್ಷಿಸುವಂತಹ ತಂದೆಗೆ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡಿದ್ರು. ಯೇಸು ಕ್ರಿಸ್ತನೇ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡಿರುವಾಗ ಮತ್ತೆ ನೀವು ನಾನು ಆತನ ಮಕ್ಕಳಾಗಿ ಕಣ್ಣೀರಿನಿಂದ ಪ್ರಾರ್ಥಿಸಲು ಬದ್ಧರಾಗಿದ್ದೇವೆ. ಕಣ್ಣೀರು ಸುರಿಸೋದಂದ್ರೆ ಗಂಡ ಹೊಡೆದ ಪೆಟ್ಟುಗಳನ್ನು ನೆನೆಸಿಕೊಂಡು ಕೆಲವೊಂದು ಸ್ತ್ರೀಯರು ಅಳುತ್ತಾರೆ, ಹೌದೋ ಇಲ್ಲವೋ? ಫ್ಲಾಶ್ ಬ್ಯಾಕಿಗೆ ಹೋಗ್ತಾರೆ. ಹೋಗಿ ಆ ದಿನ ಹೇಗೆ ಸಾಯುವಷ್ಟು ಹೊಡೆದನೆಂದು, ಯಾವ ರೀತಿ ಕೈ ಮುರಿದನೆಂದು ಅವೆಲ್ಲವನ್ನು ಜ್ಞಾಪಕ ಮಾಡಿಕೊಂಡು, ಎಷ್ಟು ದುರ್ಮಾರ್ಗಿ ನೋಡಿ, ಯಾವ ರೀತಿ ನನ್ನ ಕೈ ಮುರಿದಿದ್ದಾನೆ, ಗೋಡೆಗೆ ತಕೊಂಡು ಹೋಗಿ ಬಡ್ದಿದ್ದಾನೆ, ಹೌದೋ ಇಲ್ಲವೋ? ಈ ರೀತಿ ಅಳೋದಲ್ಲ ನಾನು ಮಾತಾಡ್ತಿರೋದು. ಆ ರೀತಿ ಗತವನ್ನೆಲ್ಲ ಜ್ಞಾಪಕ ಮಾಡಿಕೊಂಡು ಸೆರಗೆಲ್ಲ ಒದ್ದೆ ಮಾಡಿಕೊಳ್ಳೋದಲ್ಲ. ಆ ರೀತಿ ಅಳಬೇಕಾದ್ರೆ ಗಂಡ ಮಾಡಿದೆಲ್ಲ ಜ್ಞಾಪಕ ಮಾಡಿಕೊಂಡು ಚೆನ್ನಾಗಿ ಅಳ್ತೀರಿ ನೀವು. ನೀವು ಮಾಡಿದ್ದು ಮಾತ್ರ ನಿಮಗೆ ನೆನಪಿರಲ್ಲ, ಹೌದೋ ಇಲ್ಲವೋ? ಬ್ರದರ್ಸ್, ಹೆಂಡತಿಯ ಜ್ಞಾಪಕಕ್ಕೆ ನೀವು ಬರುವಾಗ ಅವರ ಮನಸ್ಸಲ್ಲಿ ಮಧುರವಾದ ಜ್ಞಾಪಕವಾಗಿರಬೇಕೇ ಹೊರತು ಅವ್ರು ನೆನೆಸಿಕೊಂಡು ಅಳಬೇಕಾದ ಜ್ಞಾಪಕ ಉಳಿಸಬೇಡಿ. ಅದು ಒಳ್ಳೆಯದಲ್ಲ. ನಿಮ್ಮ ಹೆಂಡತಿ ನಿಮ್ಮ ಬಗ್ಗೆ ಜ್ಞಾಪಕ ಮಾಡಿಕೊಳ್ಳುವಾಗ, ಯಾರಿಗೂ ಸಿಗದಂತಹ ಒಳ್ಳೆ ಗಂಡ ನನಗೆ ಸಿಕ್ಕಿದ್ದಾನೆ, ಬೇರೆ ಯಾರಿಗೂ ಸಿಗದಂತಹ ಒಳ್ಳೆ ಗಂಡ ನನಗೆ ಸಿಕ್ಕಿದ್ದಾನೆ, ಪ್ರೀತಿಸುವ ಗಂಡ ಸಿಕ್ಕಿದ್ದಾನೆ, ಅರ್ಥ ಮಾಡಿಕೊಳ್ಳುವ ಗಂಡ ಸಿಕ್ಕಿದ್ದಾನೆ, ಆದರಿಸುವ ಗಂಡ ನನಗೆ ದೊರಕಿದ್ದಾನೆ, ಯಾವ ಕೊರತೆ ಇಲ್ಲದಂತೆ ನೋಡಿಕೊಳ್ಳುವಂತಹ ಗಂಡ ನನಗೆ ದೊರಕಿದ್ದಾನೆ, ಆತ್ಮೀಕ ಗಂಡ ದೊರಕಿದ್ದಾನೆ ಎಂದು ಅವರು ಸಂತೋಷಿಸಬೇಕೇ ಹೊರತು ನಿಮ್ಮ ಕುರಿತಾದ ಜ್ಞಾಪಕ ಅವರಿಗೆ ಆನಂದ ಆದರಣೆ ಉಂಟು ಮಾಡಬೇಕೇ ಹೊರತು ಅಳುವಂತೆ ಮಾಡಬಾರದು. ಸಾಯುವಷ್ಟು ಹೊಡೆಯೋದು, ಅವರ ಕೈ ಬೆಂಡ್ ಮಾಡೋದು, ಕೈ ಮೂಳೆ ಮುರಿಯುವುದು, ಇದು ಎಂದೇ ಆಗಲಿ ಒಳ್ಳೆ ಗಂಡನ ಲಕ್ಷಣ ಅಲ್ಲವೇ ಅಲ್ಲ. ಒಮ್ಮೆ ಅತ್ತೆ ಸೊಸೆ ಇಬ್ರು ನನ್ನ ಬಳಿಗೆ ಬಂದ್ರು. ಅತ್ತೆ ಮಾತಾಡ್ತಾ ಇದ್ದಳು, ಸೊಸೆ ಮಾತ್ರ ತಲೆ ಬಾಗಿಸಿಕೊಂಡೇ ಇದ್ದಳು. ಅತ್ತೆ ಮಾತಾಡ್ತಿರೋದು ಯಾರ ಬಗ್ಗೆ ಗೊತ್ತಾ? ಸೊಸೆಯ ಬಗ್ಗೆ ಅಲ್ಲ, ಮಗನ ಕುರಿತು ಮಾತಾಡ್ತಿದ್ದಾಳೆ. ಅಯ್ಯ, ನನ್ನ ಮಗನಿಗೋಸ್ಕರ ಪ್ರಾರ್ಥನೆ ಮಾಡಿ ಅಂದಳು. ಅವನು ರಕ್ಷಣೆ ಹೊಂದಬೇಕಯ್ಯ. ಮತ್ತೆ ಇವ್ರು ಯಾರಮ್ಮ ಅಂತ ಕೇಳಿದ್ರೆ, ಇವರ ನನ್ನ ಸೊಸೆಯಾಗಿದ್ದಾಳೆ, ಈಕೆಯ ಗಂಡನೇ ನನ್ನ ಮಗನು, ಅವನು ರಕ್ಷಿಸಲ್ಪಡಬೇಕಯ್ಯ, ಅವನಿಗಿರುವ ಕೆಟ್ಟ ಚಟಗಳ ನಿಮಿತ್ತ ಅವನು ಬಹಳ ನಾಶನವಾಗುತ್ತಿದ್ದಾನೆ ಎಂದು ಹೀಗೆ ಹೇಳ್ತಾ ಇರುವಾಗ ನಾನು ಹೇಳ್ದೆ, ಅಮ್ಮ, ಮಗನ ಕುರಿತು ನೀವು ಹೇಳ್ತಾ ಇದ್ದೀರಿ, ಚೆನ್ನಾಗಿದೆ, ಆದ್ರೆ ನೀವು ಮಾತಾಡ್ತಿರೋದು ಈಕೆಯ ಗಂಡನ ಕುರಿತಾಗಿ ತಾನೆ? ಹೌದಯ್ಯ. ಮತ್ತೆ ಆಕೆಯ ಗಂಡನ ಬಗ್ಗೆ ನೀವು ಮಾತಾಡ್ತಿರುವಾಗ ಕನಿಷ್ಠ ತಲೆ ಕೂಡ ಯಾಕೆ ಎತ್ತುತ್ತಾ ಇಲ್ಲ? ತಲೆ ಕೂಡ ಎತ್ತದಂತೆ ಕಾಮಾಗಿ ಯಾಕೆ ಕೂತಿದ್ದಾಳೆ ಎಂದು ಕೇಳಿದೆ. ಆಗ ಆ ಅತ್ತೆ ಹೇಳ್ತಾಳೆ, ಪ್ರಿಯರೇ, ನಿನ್ನೆ ರಾತ್ರಿಯೇ ನನ್ನ ಮಗನು ಬಂದು ಮೂರ್ಖನಂತೆ ನನ್ನ ಸೊಸೆಯ ಕುತ್ತಿಗೆಯ ಮೇಲೆ ಹೊಡೆದಿದ್ದಾನೆ. ಅದಕ್ಕೆ ಅವಳು ಕುತ್ತಿಗೆ ಎತ್ತಲಿಕ್ಕೆ ಆಗ್ತಾ ಇಲ್ಲಯ್ಯ. ನನ್ನ ಮಗನು ದುರ್ಮಾರ್ಗಿಯಂತೆ ವರ್ತಿಸುತ್ತಾ ಇಷ್ಟ ಬಂದಂತೆ ಹೊಡೆಯುತ್ತಿದ್ದಾನೆ ನನ್ನ ಸೊಸೆಗೆ. ರಾತ್ರಿಯನ್ನು ಕುತ್ತಿಗೆ ಮೇಲೆ ಹೊಡೆದ. ಆ ನೋವಿನಿಂದ ಹಾಗೆಯೇ ಕುತ್ತಿಗೆ ಬಾಗಿಸಿ ಹಾಗೆಯೇ ಕೂತ್ಕೊಂಡಿದ್ದಳು. ಅದನ್ನು ನೋಡಿದಾಗ ನನಗೆ ಆಶ್ಚರ್ಯವೆನಿಸಿತು, ಬಾಧೆ ಅನಿಸಿತು. ಇಂತಹ ದುರ್ಮಾರ್ಗಿಗಳು ಇನ್ನೂ ಇದ್ದಾರೋ ಅನಿಸಿತು. ಇದ್ದೀರಾ ಅಂತವ್ರು ಯಾರಾದ್ರೂ? ಸಣ್ಣ ಸಣ್ಣ ಮಾತಿಗೆ ಹೆಂಡತಿ ಮೇಲೆ ಕೈ ಮಾಡುವಂಥವರು, ಸಣ್ಣ ಸಣ್ಣ ಮಾತಿಗೆ ಹೊಡೆಯಲು ಹೋಗುವವರು, ಹೆಂಡತಿಯ ಕೈ ಹಿಡಿದು ಬೆಂಡ್ ಮಾಡುವಂಥದ್ದು, ಕೂದಲು ಹಿಡಿದು ಹೊಡೆಯುವಂಥವರು, ಅಂಥವರಿದ್ದೀರಾ? ಅದು ಆತ್ಮಿಕತೆ ಅಲ್ಲ. ನಿಮ್ಮ ಹೆಂಡತಿಗೆ ಹೊಡೆಯಲು ನಿಮಗೆ ಯಾವ ಹಕ್ಕು ಇಲ್ಲ ಎಂಬ ವಿಷಯ ಮರೆಯಬೇಡಿ. ಕೇಳಿ ಸಹೋದರ ಸಹೋದರಿಯರೇ, ಕಣ್ಣೀರು ಸುರಿಸುವಂಥವರು ಎದ್ದೇಳಬೇಕು. ದೇವರೇ ಹೇಳ್ತಿದ್ದಾರೆ, ಕರೀಸಿರಿ ಎಂದು. ಕಣ್ಣೀರು ಸುರಿಸಿ ಪ್ರಾರ್ಥಿಸುವವರನ್ನು ಕರೆಯಿಸಿರಿ, ರೋದನೆ ಮಾಡುವವರನ್ನು ಕರೆಯಿಸಿರಿ. ಯಾಕೆ ಪ್ರಾರ್ಥನೆ ಮಾಡಬೇಕು? ಯಾಕೆ ಕಣ್ಣೀರು ಸುರಿಸಬೇಕು? ಹಸುಕೂಸುಗಳನ್ನು ನುಂಗಿ ಬಿಡುವ ಮರಣವು, ಯವನಸ್ಥರನ್ನು ನಾಶನ ಮಾಡುವಂತಹ ಮರಣವು ಮನೆಗಳೊಳಗೆ ತೂರಿಕೊಂಡು ಬರ್ತಿದೆ, ಕಿಟಕಿಗಳೊಳಗಿಂದ ಒಳಗೆ ಬರ್ತಿದೆ, ಮನೆಯೊಳಗೆ ತೂರಿಕೊಂಡು ಬರ್ತಿದೆ, ಬೀದಿಗಳೊಳಗೆ ಬರುತ್ತಾ ಇದೆ, ನಗರಗಳೊಳಗೆ ತೂರಿಕೊಂಡು ಬರ್ತಿದೆ. ಆ ಮರಣದಿಂದ, ಆ ಪ್ರಮಾದದಿಂದ, ಆ ಪಾತಾಳದಿಂದ ತಪ್ಪಿಸಲ್ಪಡಬೇಕಾದ್ರೆ ಒಂದೇ ಒಂದು ಮಾರ್ಗವಿದೆ, ಕಣ್ಣೀರಿನ ಪ್ರಾರ್ಥನೆ. ಈ ಕಲ್ವರಿ ಸ್ವರ ವೀಕ್ಷಿಸುವ ಪ್ರತಿಯೊಬ್ಬರು, ಪ್ರಾಮುಖ್ಯವಾಗಿ ಉಪವಾಸವಿದ್ದು ಪ್ರಾರ್ಥನೆ ಮಾಡುವಂತಹ ಪ್ರತಿಯೊಬ್ಬರು ಕಣ್ಣೀರಿನ ಪ್ರಾರ್ಥನಾ ವೀರರಾಗಿ ಮಾರ್ಪಡಬೇಕು, ಹಾಗೆ ಮಾರ್ಪಡಿಸಬೇಕು ಎಂದು ದೇವರು ಆಶಿಸುತ್ತಿದ್ದಾರೆ. ಅದಕ್ಕೆ ನಾವು ಕೂಡ ಸಿದ್ಧರಾಗಿದ್ದೇವೆ ಅನ್ನುವವರು ನನ್ನೊಂದಿಗೆ ಸೇರಿ ಪ್ರಾರ್ಥಿಸುವಿರಾ?
ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಯೆರೆಮೀಯ ಪ್ರವಾದಿಯ ಮುಂದೆ ನಿನ್ನ ಪ್ರಜೆಗಳು, ನಿನ್ನ ಜನರು ನಶಿಸಿ ಹೋಗುತ್ತಿರುವಾಗ, ಶತ್ರು ಸೈನ್ಯಕ್ಕೆ ಅವರು ಒಪ್ಪಿಸಲ್ಪಡುತ್ತಿರುವಾಗ, ಅವರು ಬಂದಿಯಾಳುಗಳಾಗಿ ಬಂಧಿಸಲ್ಪಟ್ಟು ಕೊಂಡೊಯ್ಯಲ್ಪಡುತ್ತಿರುವಾಗ, ಅಯ್ಯೋ, ಅವನು ಎಷ್ಟೋ ಅತ್ತಿರ್ತಾನೆ, ಎಷ್ಟೋ ಪ್ರಲಾಪಿಸುತ್ತಾನೆ. ದೇವರೇ, ಅಂತಹ ಮನಸ್ಸನ್ನು ನಮಗೂ ಕೂಡ ದಯಪಾಲಿಸಿರಿ ದೇವರೇ. ಈ ವಾಕ್ಯ ಕೇಳುವಂತಹವರಲ್ಲಿಯೂ ರಕ್ಷಿಸಲ್ಪಡಬೇಕಾದವರು ಅನೇಕರಿದ್ದಾರೆ. ರಕ್ಷಿಸಲ್ಪಡಬೇಕಾದ ಗಂಡನಿದ್ದಾನೆ, ರಕ್ಷಿಸಲ್ಪಡಬೇಕಾದ ಹೆಂಡತಿ ಇದ್ದಾಳೆ, ರಕ್ಷಿಸಲ್ಪಡಬೇಕಾದ ಮಕ್ಕಳಿದ್ದಾರೆ, ರಕ್ಷಿಸಲ್ಪಡಬೇಕಾದ ತಂದೆ ತಾಯಿಗಳಿದ್ದಾರೆ, ಒಡ ಹುಟ್ಟಿದವರಿದ್ದಾರೆ. ಆದಾಗ್ಯೂ ನಮಗೆ ಯಾವುದೇ ವಿಷಾದವಿಲ್ಲವಲ್ಲವೇ? ಚೀಯೋನಿನಲ್ಲಿ ನಿರ್ವಿಚಾರಕರಾಗಿರುವವರಿಗೆ ಶ್ರಮೆ, ಸಮಾರ್ಯದಲ್ಲಿ ಯಾವುದೇ ವೇದನೆ ಇಲ್ಲದವರಿಗೆ ಶ್ರಮೆ, ಯೋಸೇಫನ ಸಂತತಿಯವರಿಗೆ ಎಂಥದೇ ಉಪದ್ರವ ಉಂಟಾದ್ರೂ ಸಹ ಸ್ವಲ್ಪವೂ ಬಾಧೆ ಪಡದವರಿಗೆ ಶ್ರಮೆ. ಅಂಥವರನ್ನು ಸೆರೆಗೆ ಒಯ್ಯಲ್ಪಡುವವರೊಂದಿಗೆ ಇವರು ಕೂಡ ಸೆರೆಗೆ ಒಯ್ಯಲ್ಪಡುತ್ತಾರೆ ಎಂದು ಹೇಳಿದ್ದೀರಿ ದೇವರೇ. ದೇವರೇ, ನಾವು ಕಣ್ಣೀರು ಸುರಿಸಿ ಪ್ರಾರ್ಥನೆ ಮಾಡುವವರಾಗಿರಬೇಕಾಗಿದೆ. ಏಕಾಂತವಾಗಿ ನಿಮ್ಮ ಸನ್ನಿಧಿಯಲ್ಲಿ ದೇವರೇ ಮೊಳಕಾಲೂರಿದಾಗ ಕಣ್ಣೀರಿನಿಂದ ದೇವರೇ ನಶಿಸಿ ಹೋಗುವಂತಹ ಮಕ್ಕಳಿಗೋಸ್ಕರ, ಗಂಡನಿಗೋಸ್ಕರ, ಹೆಂಡತಿಗೋಸ್ಕರ, ಸಂಬಂಧಿಕರಿಗೋಸ್ಕರ ದೇವರೇ ಕಣ್ಣೀರಿನಿಂದ ಮೊರೆ ಇಡುವ ಮನಸ್ಸು ನಮಗೆ ದಯಪಾಲಿಸಿರಿ. ಕಣ್ಣೀರಿನಿಂದ ಪ್ರಾರ್ಥಿಸುವಂತಹ ಮನಸ್ಸು ನಮಗೆ ದಯಪಾಲಿಸಿರಿ. ಕಣ್ಣೀರಿನ ಹೃದಯ ನಮಗೆ ದಯಪಾಲಿಸಿರಿ. ಅಂತಹ ಮೃದುವಾದ ಮನಸ್ಸನ್ನು ನಮಗೆ ದಯಪಾಲಿಸಿರಿ. ಈ ದಿನ ಬಿತ್ತಲ್ಪಟ್ಟ ಈ ವಾಕ್ಯ ಪ್ರತಿಯೊಬ್ಬರ ಹೃದಯದಲ್ಲಿ ನೆಡಲ್ಪಟ್ಟು ಫಲಿಸಬೇಕು ದೇವರೇ. ಪ್ರತಿಯೊಬ್ಬರು ದೇವರೇ ಈ ವಾಕ್ಯ ಕೇಳಿ ವಿಧೇಯರಾಗಬೇಕು ದೇವರೇ. ಕಣ್ಣೀರಿನ ಪ್ರಾರ್ಥನಾ ವೀರರಾಗಿ ತಯಾರಾಗಬೇಕು. ಅಂಥವರನ್ನು ತಯಾರು ಮಾಡಿರಿ ದೇವರೇ, ತಯಾರು ಮಾಡಿರಿ. ಈ ಸಮಯದಲ್ಲಿ ದೇವರೇ, ದೀನ ಸೇವಕನಾಗಿ ನಾನು ವಾಕ್ಯ ಸಾರುವ ಪ್ರತಿ ಸಾರಿ ನಿಮ್ಮ ಮಕ್ಕಳು ಸುರಿಸಿರುವ ಕಣ್ಣೀರನ್ನು ನೀವು ಜ್ಞಾಪಕ ಮಾಡಿಕೊಂಡು ನಶಿಸಿ ಹೋಗುವಂಥವರಿಗೆ, ರಕ್ಷಣೆಯ ಸುವಾರ್ತೆಯನ್ನು ಸಾರುವಂಥವರಿಗೆ ದೇವರೇ ಅವರು ರಕ್ಷಿಸಲ್ಪಡುವ ಹಾಗೆ ಈ ಕಣ್ಣೀರಿನ ಪ್ರಾರ್ಥನೆಯ ಆಧಾರ ಆಯುಧವಾಗಿರೋದ್ರಿಂದ, ಸೈತಾನನ ಅಂಧಕಾರ ಶಕ್ತಿಯೊಂದಿಗೆ ಹೋರಾಡಲು ಕಣ್ಣೀರಿನ ಪ್ರಾರ್ಥನೆಯೇ ದೊಡ್ಡ ಆಯುಧ ಆಗಿರೋದ್ರಿಂದ, ಅಂಥ ಆಯುಧವನ್ನು ಧರಿಸಿ ದೇವರೇ ದುಷ್ಟನ ಪ್ರತಿ ಆಲೋಚನೆಯನ್ನು ಲಯಗೊಳಿಸಿ ನಾವೆಲ್ಲರೂ ಸೇರಿ ದೇವರೇ ಕ್ಷೇಮವಾಗಿ ಜೀವಿಸುವಂತೆ ಸಹಾಯ ಮಾಡಿರಿ. ನನ್ನನ್ನು ನಮ್ಮೆಲ್ಲರನ್ನು ದೇವರೇ ಸೆರೆಗೆ ಒಯ್ಯಲ್ಪಟ್ಟವರೊಂದಿಗಲ್ಲದೆ ಪರಲೋಕಕ್ಕೆ ಒಯ್ಯಲ್ಪಡುವವರೊಂದಿಗೆ ನಿತ್ಯವೂ ದೇವರೇ ಸಹವಾಸ ಮಾಡುವ ಕೃಪೆ ನಮಗೆ ದಯಪಾಲಿಸಿರಿ ಎಂದು, ನಿಮ್ಮ ನಾಮವನ್ನೇ ಮಹಿಮೆ ಪಡಿಸಿಕೊಳ್ಳಿರಿ ಎಂದು ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.